ಇಲ್ಲಿ ಬೀಡಂದಾಗ ಬಂದ್ ಸಿಕ್ಕೊಂಡ್ಬಿಟ್ಟಿ. ಗಾಡಿ ಖಾಲಿ ಆಗಂಗಿಲ್ಲ. ನಾನೇನು ಡೌಟ್ ನನ್ನ ಗಾಡಿ ಖಾಲಿ ಆಗೋದು. ಬೇರೆ उधर बारिश में भेज दिया, तीन दिन उधर रुके इधर. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಾನು ಪ್ರೀತಿಯ ಸಚಿನ್. ಇಲ್ಲಿ ಬೀಡಂದಾಗ ಬಂದ್ ಸಿಕ್ಕೊಂಡ್ಬಿಟ್ಟಿವಿ. ಇವತ್ತಿಗೆ ಮೂರ್ ದಿನ ಆದ ಗಾಡಿ ಬಂದ್ ಗಾಡಿ ಖಾಲಿ ಆಗೋ. ಆ ಬ್ಯಾರೆ ಪ್ಲಾಂಟಿಗೆ ಇತ್ತು ಗಾಡಿ, ಅಲ್ಲಿ ಗಾಡಿ ಖಾಲಿ ಆಗಲಿಲ್ಲ. ಸುಮ್ಮನೆ ಮತ್ತೆ ಡೈವರ್ಟ್ ಮಾಡಿ ಬೇರೆ ಕಡೆ ಕಳ್ಸ್ಯಾರ. ಇನ್ನು ಎರಡ್ ಗಾಡಿ ಅದಾವ ಆಲ್ರೆಡಿ. ಮತ್ ನಮ್ ಗಾಡಿ ಎಲ್ಲ ಐತಿ. ಮೇನ್ ಬೋರ್ಡ್ ಒಟ್ಟ ಚೇಂಜ್ ಮಾಡಿಲ್ಲ, ಬಟ್ ಹರ್ಷ ಕಂಪ್ನಿ ಅದ. ಮೊದಲು ಎರಡು ಕಂಪ್ನಿ ಒಂದೇ ಇತ್ತ, ಬಟ್ ಈ ಗಾಡಿ ಮೇನ್ ಬೋರ್ಡ್ ಚೇಂಜ್ ಮಾಡಿಲ್ಲ. ನೋಡುನು, ಏನಾರ ಹೊರಗೆ ಹೋಗುನು. ಇಲ್ಲೇ ಕಂಪ್ನ್ಯಾಗ ಏನ ಊಟ ಎಲ್ಲ ಸಿಗ್ತೈತಿ, ನೋಡೋಣ ಏನೇನ್ ಆಕೈತಿ ಅಂತ. ಕಂಪ್ನಿ ಎಲ್ಲ ಚಲೋ ಐತಿ, ಯಾಕಂದ್ರ ರೋಡ್ ಡಾಂಬರ್ ರೋಡ್ ಮಾಡ್ಯಾರ. ಆಚೆ ಕಡೆ ಈಚೆ ಕಡೆ ಎಲ್ಲಾ ತೆಂಗಿನ ಗಿಡ ಎಲ್ಲಾ ಗಿಡಗಳು ಅದಾವ. ಇಲ್ಲೇ ಐತಿ ನೋಡ್ರಿ ಕಂಪ್ನಿ. ಬರ್ರಿ ಹೋಗೋಣ ತಿನ್ನಿ, ಇಲ್ಲಿ ಯಾರು ಹೊರಗೆ ಹೋಗಿ ಬರೋಣ. आप कहाँ से लौट गया? डालमी क्या जगह? मैं भी डालमी से ही लौट गया.
मेरे को बोला उधर आसिफ।
हाँ हाँ हाँ। ओ नहीं नहीं चाचा, आप बाद में आए, हम लोग पहले गया.
आप आप पहले आए, पहले लोड किया।
हाँ, उधर जाके हम लोग बोला ना वो.
ये ये एक दिन पहले गया ना, इसने रिपोर्ट दिया वहाँ कि इधर प्लांट बंद है, गाड़ी नहीं
हाँ। हाँ, सब रिपोर्ट दिया।
हम्म, हाँ।
खाली होता। वही रिपोर्ट आपको बोला ऑफिस वाला कि उधर मत जाना, उधर अभी गाड़ी ठहर को है, प्लांट बंद है।
हाँ, अपने की गाड़ी उधर ठहरा हुआ है।
हाँ,
हम्म।
तो का, काटा ठीक है ना आप लोग?
काटा करके काटा करके क्या करने वाला, खाली नहीं हो गया तो.
काहे के लिए काटा करेंगे? इधर धूल मिट्टी में खाने, इधर धूल मिट्टी में खाने से वही सही है ना हमारा।
अच्छा है वहाँ।
हाँ, इसीलिए मैं इसको भी रोका था।
ऊपर ही सही है। बाद में इधर से ऊपर जाने का खाने खाने के लिए वापस इधर आने का.
ये, ये इसको भी मैं।
ನೋಡ್ರಿ, ಸೀತಾಫಲದ ಮುರ್ಯಾಗ ಬಂದೀವಿ. ಆದ್ರೆ ಏನು ಹಣ್ಣಾಗಿಲ್ಲ, ಆದ್ರೂ ಮುರ್ಕೊಂಬಿಡು. ಜಂಗಲ್ದಾಗ ಬಂದ್ಬಿಟ್ಟಿವಿ. ಪ್ಲಾಂಟ್ ಅವನ ಬರ್ರಿ. ಸೊ ನೋಡ್ರಿ, ಗಾಡಿ ಒಳಗ್ ಬಂದೀವಿ. ಏನ್ ಮಾಡಾಕ ಬರಲ್ಲ. ನಮ್ಕಿಂತ ಮುಂಚೆ ಮೂರ್ ಗಾಡಿ ಅದಾವ. ಒಂದ್ ನಮ್ ಕಂಪ್ನಿ ಐತಿ, ಒಂದ್ ಎರಡ್ ಚಲೋ ಟಾರ್ ಗಾಡಿ ಅದಾವ. ಏನು ನಮ್ ಹಣಿ ಬರಹ, ಗಾಡಿ ಖಾಲಿ ಆಗಂಗಿಲ್ಲ. ನಾನೇನು ಡೌಟ್ ನನ್ನ ಗಾಡಿ ಖಾಲಿ ಆಗೋದು. ಏನ್ ಮಾಡೋದಂಗಿಲ್ಲ, ಸುಮ್ಮ ಗಾಡ್ಯಾಗ ಮಕ್ಕೊಂಡ್ಬಿಡುದು. ಊಟ ಅಂದ್ರ ಕೊಡ್ತಾರ. ಗಾಡಿಯಿಂದ ಸೇಫ್ ಜಾಗ ಐತಿ ಒಳಗ. ಏನ್ ಮಾಡೋದು ಈಗ? ಅಲ್ಲಿ ಮುಂದೆ ನಂದು ಪಾಳಿತ ಒಂದ್ಸಲ ಇನ್ನ ಒಂದ್ ದಿನ ಗಾಡಿ ಖಾಲಿ, ಅವ್ರ ಗಾಡಿ ಪ್ಲಾಂಟ್ ನಡ್ದಿತ್ತಂದ್ರ ನಮ್ ಗಾಡಿ ಖಾಲಿ ಆಗಿ ಹೊಕ್ಕಿತ್ತ. ನನ್ಕಿಂತ ಮುಂಚೆ ಗಾಡಿ ಇದ್ದಿಲ್ಲ, ಅವ್ ಹೋಗ್ಯಾವ. ಏನ್ ಮಾಡಕ್ ಬರಂಗಿಲ್ಲ. ಇವತ್ ರಾತ್ರಿ ಪ್ಲಾಂಟ್ ಬಂದ್ ಆಕೈತಿ, ಯಾಕಂದ್ರ ಮಳಿ ಹೆಚ್ಚ ಕಟ್ಟಿ ಆಗತೈತಿ. ನೋಡು, ಸುಮ್ ನೆಮ್ಮದಿಯಿಂದ ಮಕ್ಕೊಂಡ್ಬಿಡುದು, ಏನ್ ಮಾಡಕ್ ಬರಲ್ಲ. ಹಣಿ ಬಾರ ಬಾಳ್ ಕೆಟ್ಟ ಸುಮಾರು ಐತಿ. ಈ ಮಳಿ ಈಗೆಲ್ಲ ಹತ್ತು ಮರ ಈಗೆಲ್ಲಿ ಮಳಿ ಇಲ್ಲ ಏನಿಲ್ಲ ಅಂದ್ರು ನೋಡು ಮಳಿ ಅನುಮಾನ.
ಬರ್ರಿ, ಇನ್ನೇನು ಊಟ ಊಟ ಮಾಡೋನು. ಪ್ಲಾಂಟ್ ಅದ ಅಂದ್ರ ಒನ್ ನಂಬರ್. ಇಂಥ ಪ್ಲಾಂಟ್ ಎಲ್ಲೂ ನೋಡ್ರಿಕಿಲ್ಲ. ಏಕ್ ನಂಬರ್ ಪ್ಲಾಂಟ್ ಅವ. ಪಾರ್ಕಿಂಗ್ ಒಂದ್ ಕಿಲೋಮೀಟರ್ ಹಿಂಗ್ ರೋಡ್ ಐತಿ ಬರೇ ಡಾಂಬರ್ ರೋಡ್. ಆಚೆ ಈಚೆ ಗಿಡಗಳು, ಫಿಲ್ಟರ್ ನೀರ್ ವ್ಯವಸ್ಥೆ ಚಲೋ ಐತಿ. ನೋಡೋಣ ಏನಾಕತಿ.